ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇದು ನಾನು ಧನುರ್ಮಾಸ ಪೂಜೆ ಮಾಡ್ತಾಯಿದ್ನಲ್ವ, ಆವಾಗ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು ಧನುರ್ಮಾಸ ಪೂಜೆ ಮಾಡಿರೋಂಥ ವಿಡಿಯೋನ. ಹಾಗೆ ಇವತ್ತೊಂದು ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರು ಯಾರಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ನನ್ನ ವ್ಲಾಗ್ಸ್ ಎಲ್ಲ ಇಷ್ಟ ಆಗಿದ್ದರೆ. ಫ್ರೆಂಡ್ಸು, ನಾನು ಗುರುವಾರದಿಂದನ ಪೂಜೆನ ಸ್ಟಾರ್ಟ್ ಮಾಡಿದ್ದು. ಧನುರ್ಮಾಸ ಪೂಜೆನ 5 ದಿನಗಳ ಕಾಲ ನಾನು ಪೂಜೆ ಮಾಡಿದೆ. ನಾನು 9 ದಿನ ಮಾಡಬೇಕು ಅಂದ್ಕೊಂಡಿದ್ದೆ. ಮಧ್ಯೆ ನನಗೆ ಮತ್ತು ನಮ್ಮ ಅಂದರೆ ಊರಲ್ಲಿ ನಮ್ಮ ಗಂಡನ ಮನೆಯಲ್ಲಿ ನಮ್ಮ ವಟ್ಟಾರದವರೇ ತೀರ್ಕೊಂಡ್ರು. ಹಾಗಾಗಿ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಒಂದು 5 ದಿನ ಅಷ್ಟೇ ಪೂಜೆ ಮಾಡೋಕ್ಕಾಯಿತು. ಬೆಳಗ್ಗೆದ್ದು ವಿಡಿಯೋ ಎಲ್ಲ ಮಾಡೋಕ್ಕಾಗೋದಿಲ್ಲ. ನಂದು ಪೂಜೆ ಎಲ್ಲ ಕೆಲಸಗಳು ಅಂದರೆ ಪೂಜೆದ್ದು ಕೆಲಸ ಎಲ್ಲ ಆದಮೇಲೆ ವಿಡಿಯೋ ಮಾಡ್ಕೊಂಡು ಆಮೇಲೆ ವಿಡಿಯೋ ಮಾಡಿದಾಗ ಹಕ್ಕಿಗಳ ಚಿಲಿಪಿಲಿ ಸೌಂಡು ನೋಡಿ ಹೇಗೆ ಕೇಳ್ತಾ ಇದೆ ಅಂತ. ಆ ಥರ ಆದಾಗ ಕಂಟಿನ್ಯೂ ಮಾಡೋಕ್ಕೆ ಮನಸ್ಸು ಬರಲಿಲ್ಲ. ಅಂದರೆ ನಮಗೂ ಸೂತಕ ಬರುತ್ತೆ ಅಂತ ಹೇಳಿದರು ನಮ್ಮ ಮನೆತನದವರೇ ಅವರು. ಹಾಗಾಗಿ ನಾನು 5 ದಿನ ಮಾಡಿದೆ, ಮತ್ತು ಮಾಡಲಿಲ್ಲ. ಮತ್ತು ಇದೆಲ್ಲ ಸೂತಕ ಕಳೆದ ಮೇಲೆ ಮಾಡೋಣ ಒಂದು 3 ದಿನ ಆದರೂ ಅಂದ್ಕೊಂಡಿದ್ದೀನಿ, ನೋಡ್ಬೇಕು ಏನಾಗುತ್ತೆ ಅಂತ. ನಾನು 9 ದಿನ ಪೂಜೆ ಮಾಡಿ ಒಂದು ದಿನದಲ್ಲಿ ವಿಷ್ಣುವಿಗೆ ಪ್ರಿಯವಾದ ಪೊಂಗಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದು ಆಗಲಿಲ್ಲ. ನೆಕ್ಸ್ಟು ಈ ಧನುರ್ಮಾಸ ಮುಗಿದ್ರೊಳಗೇ ಒಂದು ದಿನ ಆದರೂ ನಾನು ಆ ರೀತಿ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಪೂಜೆ ಮಾಡುವಾಗ ವಿಷ್ಣು ಸಹಸ್ರನಾಮ, ಮಹಾಲಕ್ಷ್ಮಿ ಅಷ್ಟೋತ್ತರ, ಈ ರೀತಿ ಅಷ್ಟೋತ್ತರಗಳನ್ನು ಹಾಕ್ಕೊಂಡು ಪೂಜೆ ಮಾಡ್ತಿರ್ತೀನಿ ಯಾವಾಗಲೂ. ಇದು ಎಷ್ಟು ದಿನದ ಎಲ್ಲ ದಿನದ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಪ್ರತಿದಿನ ಪೂಜೆದ್ದು. ಒಂದೊಂದು ದಿನ ಒಂದೊಂದು ನೈವೇದ್ಯನ ಅರ್ಪಿಸ್ತಿದ್ದೆ. ಅಂದರೆ ಡ್ರೈ ಫ್ರೂಟ್ಸ್ ಇರ್ಬೋದು, ಹಣ್ಣಿದ್ದರೆ ಹಣ್ಣು ಮತ್ತು ಹಾಲು, ಈ ರೀತಿಯಾಗಿ ನೈವೇದ್ಯನ ಮಾಡ್ತಾಯಿದ್ದೆ. 5 ದಿನಗಳ ಕಾಲ ಧನುರ್ಮಾಸ ಪೂಜೆ ಆಯಿತು. ಮತ್ತು ಆಮೇಲೆ ಈ ರೀತಿ ಆಯಿತಲ್ವ, ಹಾಗಾಗಿ ಮಧ್ಯೆ ಸ್ಟಾಪ್ ಮಾಡಬೇಕಾಯಿತು ಫ್ರೆಂಡ್ಸ್. ಇದ್ರ ಬಗ್ಗೆ ನಿಮಗೆ ಯಾರಿಗಾದರೂ ಏನಾದರೂ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ. ಮತ್ತು ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಒಂದು ದಿನ ಆದರೂ ಮಾಡಬೇಕು, ಇಲ್ಲಾಂದರೆ 3 ದಿನ, ಇಲ್ಲಾಂದರೆ ನನಗೆ ಮತ್ತೆ ಗೊತ್ತಲ್ವ ಹೆಣ್ಮಕ್ಳದ್ದು ಸಮಸ್ಯೆ, ರಜೆ ಆಗೋ ದಿನಗಳು ಬರುತ್ತೆ, ನೋಡಬೇಕು. ಆದಷ್ಟು ಮಾಡಿ ಮುಗಿಸೋಣ ಅಂದ್ಕೊಂಡಿದ್ದೀನಿ.
ಈ ಧನುರ್ಮಾಸ ಪೂಜೆಯಲ್ಲಿ ಅರಳಿ ಮರದ ಪೂಜೆನೂ ಅಷ್ಟೇ ಶ್ರೇಷ್ಠವಾಗಿರುತ್ತೆ. ಬಟ್ ನಮಗಿಲ್ಲಿ ಹತ್ತಿರದಲ್ಲಿ ಇಲ್ಲ, ಸ್ವಲ್ಪ ದೂರ ಆಗುತ್ತೆ. ಆದರೂ ಬೇರೆ ಈ ಸ್ವಲ್ಪ ಬೆಳಗಿನ ಜಾವ ಹೋಗೋದು ಅಂದರೆ ಕಷ್ಟ ಅಲ್ವ, ಒಬ್ಬೊಬ್ಬರೇ. ಒಂದಿಬ್ಬರು ಹಿಂಗಿದ್ರೆ ಹೋಗಿ ಬರ್ಬೋದು. ಒಂದು ವರ್ಷ ನಮ್ಮ ಮನೆಯವ್ರನ್ನ ಕರ್ಕೊಂಡು ಒಂದು ದಿನ ಹೋಗಿದ್ದೆ, ಲಾಸ್ಟ್ ದಿನ ಪೂಜೆ ಮುಗಿಸೋ ದಿನ ಕರ್ಕೊಂಡು ಹೋಗಿದ್ದೆ ಬೆಳಗಿನ ಜಾವನೇ. ಈ ಸರಿನೂ ಹಾಗೆ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಟೈಮು ಹೇಗೆ ಬರುತ್ತೆ ಹಾಗೆ ಮಾಡೋದು ಒಳ್ಳೆಯದು. ಹಾಗಾಗಿ ನಾನು ಹೊರಗಡೆ ಹೋಗೋ ಪೂಜೆಗಿಂತಲೂ ಮನೆಯಲ್ಲೇ ಜಾಸ್ತಿ ಪೂಜೆಗಳನ್ನು ಮಾಡ್ತಾ ಇರ್ತೀನಿ. ನನಗೆ ಸಾಧ್ಯವಾದಷ್ಟೆಲ್ಲ ಮಾಡ್ತಿರ್ತೀನಿ. ಯಾಕಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಪೂಜೆ ಪುನಸ್ಕಾರ ಅಂದರೆ ಅವ್ರಿಗೆ ಅಷ್ಟೇ ಸಮಸ್ಯೆ ಇರುತ್ತೆ, ಒಳ್ಳೆಯದಾಗುತ್ತೆ ಅನ್ನೋ ಒಂದು ಭಾವನೆಯಿಂದ ಎಲ್ಲ ದೇವರನ್ನು ನಂಬಿ ಬದುಕನ್ನು ನಡೆಸಬೇಕಾಗತ್ತೆ. ಈ ಪೂಜೆ ಬಂದು ಫ್ರೆಂಡ್ಸ್, ನನ್ನ ಚಿಕ್ಕ ಮಗ ಕೋಚಿಂಗ್ ಸೆಂಟ್ರಲ್ಲಲ್ಲಿ ಇದ್ದಾನಲ್ವ, ಅಲ್ಲಿ ದೇವಸ್ಥಾನ ಇದೆ ಅಂತ ನಾನು ತೋರಿಸ್ತಾ ಇರ್ತೀನಿ. ಅಲ್ಲಿ ನಮ್ಮ ಮನೆ ದೇವರು ಕೂಡ ಅದು. ಈ ತರಬೇತಿ ಕೇಂದ್ರದಿಂದ ಅವರು ಕೂಡ ಪೂಜೆ ಮಾಡಿಸಿದ್ದಾರೆ ಧನುರ್ಮಾಸದಲ್ಲಿ, ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ ಅಂತ. ಅದರದ್ದು ವಿಡಿಯೋದ ಕ್ಲಿಪ್ಪಿಂಗು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ. ನಮ್ಮ ಮನೆ ದೇವರು ದೇವರ ಗುಡ್ಡ ಮಾರುತೇಶ ಪ್ರಸನ್ನ. ತುಂಬ ಸರಿ ನಾನು ಹೇಳ್ತಾ ಇರ್ತೀನಿ, ಇಲ್ಲಿ ಬಂದಾಗೆಲ್ಲ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ ಮಗನ್ನ ನೋಡೋಕೆ ಬಂದಾಗೆಲ್ಲ. ಇಲ್ಲಿ ಹತ್ತಿರ ಅಲ್ವ, ಹಾಗಾಗಿ ನಮಗೂ ಗೊತ್ತಿರಲಿಲ್ಲ ನಮ್ಮ ಮನೆ ದೇವರು ಇಲ್ಲಿದೆ ಅಂತ. ಗೊತ್ತಾದ ಮೇಲೆ ಮತ್ತು ಮಗನ ನೋಡೋಕೆ ಬಂದಾಗೆಲ್ಲ ಇಲ್ಲಿ ಬಂದು ಹೋಗ್ತೀವಿ. ಹಾಗೆ ಇಲ್ಲಿ ಕಾರ್ತಿಕ ಮಾಸ ಆಗಲಿ, ಶ್ರಾವಣ ಮಾಸದಲ್ಲಿ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನವೂ ಪ್ರಸಾದ ಇದ್ದೇ ಇರುತ್ತೆ. ಬನ್ನಿ, ಇವತ್ತೊಂದು ರೆಸಿಪಿ ಅಂತ ಹೇಳಿದ್ನಲ್ವ, ಇವತ್ತು ಸಬ್ಬಸಿಗೆ ಸೊಪ್ಪು ಮತ್ತು ಬೇಳೆ ಹಾಕಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ನಾನಿವತ್ತು ಪಲ್ಯನ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿಗೆ ಮತ್ತು ಚಪಾತಿಗೆ ಅಂತೂ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ ಒಂದು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಬೇಳೆನೇ ಬೇಯಿಸಿಟ್ಕೊಂಡಿದ್ದೀನಿ. ಸೊಪ್ಪು ಕೂಡ ನಾನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ರೊಟ್ಟಿ ಮಾಡೋದಕ್ಕೆ ರೊಟ್ಟಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಿಟ್ಟು ನಾದ್ಕೋಬೇಕಿನ್ನು.
ಟೊಮೊಟೊ ಈರುಳ್ಳಿ ಫ್ರೈ ಆದಮೇಲೆ ನಾನು ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಸಬ್ಬಸಿಗೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಕಟ್ಟಷ್ಟು ಮೆಂತೆ ಇತ್ತು, ಮೆಂತೆ ಕೂಡ ಹಾಕ್ಕೊಂಡಿದ್ದೀನಿ ಇದರಲ್ಲಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕೂಡ ಫ್ರೈ ಆಗಬೇಕು. ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಈ ಪೇಸ್ಟ್ಗೆ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಜೀರಿಗೆ ಹಾಕಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪುಡಿ, ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ಫ್ರೆಂಡ್ಸ್, ಸೊಪ್ಪು ಎಷ್ಟಿತ್ತು, ಎಷ್ಟಾಗಿದೆ ಅಂತ. ಇದು ಬೆಂದ ಮೇಲೆ ಸ್ವಲ್ಪನೇ ಆಗುತ್ತೆ. ಈಗ ನಾನು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕಾಯಿ ತುರಿ ಇದು. ಇದು ಸೊಪ್ಪು ಮತ್ತು ಕಾಯಿ ತುರಿ ಇದಿಷ್ಟು ಇನ್ನೊಂದು 2-3 ನಿಮಿಷ ಫ್ರೈ ಆಗಲಿ. ನಾನು ಆಲ್ರೆಡಿ ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಇದಿಷ್ಟು ಫ್ರೈ ಆದಮೇಲೆ ಬೇಳೆ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕು, ಪಲ್ಯ ರೆಡಿ ಆಗುತ್ತೆ. ಈಗ ನಾನು ಬೇಳೆನ ಹಾಕ್ಕೊಂಡಿದ್ದೀನಿ. ಬೇಳೆ ತುಂಬ ಬೆಂದುಬಿಟ್ಟಿದೆ, ಹಾಗಾಗಿ ನಾನು ಇವಾಗ ಹಾಕ್ತಾಯಿದ್ದೀನಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದ್ದೀನಿ. ರೊಟ್ಟಿಗೆ ಈ ರೀತಿಯಾಗಿ ಇದ್ದರೆ ಚೆನ್ನಾಗಾಗುತ್ತೆ ಪಲ್ಯ. ಉದುರು ಉದುರಾದರೆ ಚೆನ್ನಾಗಾಗಲ್ಲ. ಅಂದರೆ ಮಧ್ಯಾಹ್ನ ಊಟಕ್ಕೆಲ್ಲ ಕಟ್ಕೊಂಡು ಹೋಗ್ತಾರಲ್ವ, ಬಾಕ್ಸಿಗೆ ಕಟ್ಟಬೇಕಾಗುತ್ತೆ. ಹಾಗಾಗಿ ನಾನು ಈ ರೀತಿಯಾಗಿ ಮಾಡಿದ್ದೀನಿ. ಸಬ್ಬಸಿಗೆ ಸೊಪ್ಪು ಮತ್ತು ಬೇಳೆ ಹಾಕಿಬಿಟ್ಟು ತುಂಬಾ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕರವಾದ ಒಂದು ಪಲ್ಯ ಅಂತಲೇ ಹೇಳ್ಬೋದು. ಇದು ಒಂದೆರಡು ನಿಮಿಷ ಬೆಂದರೆ ರೆಡಿ ಆಗುತ್ತೆ. ಹಾಗೆ ಫ್ರೆಂಡ್ಸು, ಪಲ್ಯಕ್ಕೆ ಉಪ್ಪು ಹಾಕಿದ್ದೀನಿ, ಬಟ್ ಅದು ಸ್ಕಿಪ್ ಆಗಿದೆ ವಿಡಿಯೋ, ಹಾಗಾಗಿ ಈಗ ಹೇಳ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆ ಫ್ರೆಂಡ್ಸು, ಬೆಳಗ್ಗೆ ಬ್ರೇಕ್ಫಾಸ್ಟು ಸಬ್ಬಸಿಗೆ ಸೊಪ್ಪು ಬೇಳೆ ಪಲ್ಯ ಮತ್ತು ರೊಟ್ಟಿ ಮಾಡಿ ಮಕ್ಕಳು ಮತ್ತು ಹಸ್ಬೆಂಡ್ ತಿಂದು ಬಾಕ್ಸ್ ತೊಗೊಂಡು ಹೋದರು. ಆಮೇಲೆ ನಮ್ಮ ಮನೇಲಿ ನೀರಿನ ಪ್ರಾಬ್ಲಮ್ ಆಗಿದೆ ಇವತ್ತು, ನೀರೇ ಇಲ್ಲ. ಹಾಗಾಗಿ ಪಾತ್ರೆಗಳನ್ನು ಹಾಗೇ ಇಟ್ಟಿದ್ದೀನಿ. ಇಲ್ಲಿ ಗ್ಯಾಸ್ ಹತ್ರ ಅಷ್ಟೇ ಒರೆಸ್ಕೊಂಡು, ಸಾರು ಇರಲಿಲ್ಲ, ಸಾರು ಮಾಡಿದೆ. ಮತ್ತು ಸ್ವಲ್ಪ ಅನ್ನ ಕೂಡ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಅನ್ನ ಸಾಂಬಾರು ರೆಡಿಯಾಗಿದೆ. ಬೆಳಗ್ಗೆ ರೊಟ್ಟಿ ಪಲ್ಯ. ಇನ್ನೇನಪ್ಪ ಅಂದರೆ ನೀರಿಲ್ಲ ಅಂದರೆ ಯಾವ ಕೆಲಸ ಮಾಡೋಕ್ಕೂ ಮನಸ್ಸೇ ಬರೋದಿಲ್ಲ. ನೋಡ್ಬೋದು, ಇದಿಷ್ಟು ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡಿಟ್ಟಿದ್ದೀನಿ. ಪಾತ್ರೆಗಳನ್ನು ತೊಳೆಯೋದಿದೆ, ನೀರು ಬೇಕು. ನೋಡೋಣ ಎಷ್ಟೊತ್ತಿಗೆ ನೀರು ಬರುತ್ತೆ ಏನು ಅಂತ. ನಾನು ಕೂಡ ಈ ರೀತಿ ರೆಡಿ ಆಗಿದ್ದೀನಿ. ಸಂಜೆ ಟೈಮ್ ಇದು. ಹಾಗೆ ದೀಪ ಹಚ್ಚಿ ಆಯಿತು ಸಂಜೆ. ಬನ್ನಿ ಫ್ರೆಂಡ್ಸ್, ಇವಾಗ ಟೀಗೆ ಇಟ್ಟಿದ್ದೀನಿ. ಇವಾಗಂತೂ ನಾನು ಬೆಲ್ಲದ ಟೀ ಮಾಡ್ತಾಯಿದ್ದೀನಿ. ದಿನ ಸಕ್ಕರೆ ಬೇಡ ಅಂತ ಬೆಲ್ಲ ಹಾಕಿ ಟೀ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸು, ಟೀ ಕುಡ್ದಾಯಿತು. ಇಲ್ಲಿ ನೋಡ್ಬೋದು ಮಲ್ಲಿಗೆ ಅಂದರೆ ಕಾಕಡ ಇದು. ಹೂ ಕಟ್ತಾ ಇದ್ದೀನಿ. ದಿನ ಕಟ್ತೀನಿ ಅಂದರೆ ಇಲ್ಲ, ಪಕ್ಕದ ಮನೆಯವರು ದಿನ ಕಟ್ತಾರೆ. ಜಾಸ್ತಿ ಇದ್ದಾಗ ನನಗೂ ಸ್ವಲ್ಪ ಕೊಡಿ ಕಟ್ತೀನಿ ಅಂತ ಹೇಳ್ತೀನಿ. ಅವಾಗ ಜಾಸ್ತಿ ಇದ್ದಾಗ ಅವಾಗವಾಗ ಕೊಡ್ತಾರೆ. ಬಟ್ ಇವಾಗ ಒಂದು 15-20 ದಿನ ಆಯಿತು, ದಿನಾನೂ ಕಟ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ಬೋದು ಮೊಗ್ಗು ಇದು, ಮೊಗ್ಗು ಕೊಟ್ಟಿರ್ತಾರೆ, ಕಟ್ಟಿದ್ದೀನಿ. ಬಟ್ ರೂಢಿ ಇಲ್ಲಲ್ವ, ಕೈ ನೋವೆಲ್ಲ ಬಂದುಬಿಡುತ್ತೆ. ಫ್ರೆಂಡ್ಸ್, ಇದು ನೆಕ್ಸ್ಟು ಡೇ ನೋಡ್ಬೋದು ನೀರು ಬಂದಿಲ್ಲ ಇವತ್ತು ಕೂಡ. ಸ್ವಲ್ಪ ನೀರಿತ್ತು, ಅದನ್ನೇ ಯೂಸ್ ಮಾಡ್ಕೊಂಡು ಒಳಗಡೆ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿನಿ. ಟಿಫನ್ ಕೂಡ ಆಗಿದೆ. ಮತ್ತು ಪಾತ್ರೆ ತೊಳೆವೆಲ್ಲ ಈಚೆ ಇಟ್ಟಿದ್ದೀನಿ, ಹೊರಗಡೆ ಇಟ್ಟಿದ್ದೀನಿ, ನೀರು ಬಂದಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಇದರಲ್ಲಿ ಸ್ವಲ್ಪ ನೀರಿತ್ತು, ಅದನ್ನು ಕೂಡ ಯೂಸ್ ಮಾಡ್ಕೊಂಡಿದ್ದೀವಿ. ನೀರಿಲ್ಲ ಅಂದರೆ ಎಷ್ಟು ಕಷ್ಟ ಅಲ್ವಾ ಸಿಟಿಗಳಲ್ಲಿ. ಮಗ ರೆಡಿಯಾಗಿ ಹೋಗ್ತಿದ್ದಾನೆ, ಹಸ್ಬೆಂಡ್ ಕೂಡ ರೆಡಿಯಾಗಿ ಹೋಗಿದ್ದಾರೆ. ನಂದು ಸ್ವಲ್ಪ ಕೆಲಸಗಳು, ಬಟ್ಟೆ ತೊಳೆದು ಪಾತ್ರೆ ಎಲ್ಲ ಇದ್ದಾವೆ. ಹಾಗೆ ಫ್ರೆಂಡ್ಸು, ಟ್ಯಾಂಕರ್ ಹಾಕ್ಸಿದ್ದಾರೆ, ನೀರು ಬರಲ್ಲ ಅಂದ್ರಂತೆ, ಹಾಗೆ ಟ್ಯಾಂಕರ್ ಹಾಕ್ಸಿದ್ದಾರೆ. ಇಷ್ಟರ ಮೇಲೆ ನನ್ನ ಎಲ್ಲ ಕೆಲಸಗಳು ಆಗಬೇಕು. ನಿನ್ನೆಯಿಂದ ಪಾತ್ರೆ ಬಟ್ಟೆ ಹಾಗೇ ಇದ್ದಾವೆ. ಹಾಗೆ ಹೂವು ಕೂಡ ಬಂದಿತ್ತು. ಪಾತ್ರೆ ಎಲ್ಲ ಬೇಗ ಬೇಗ ಕೆಲಸಗಳನ್ನು ಮುಗಿಸ್ಕೊಂಡು ಹೂ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮಾಡ್ತೀನಿ ಅಂದರೆ ಕೆಲಸಗಳು ಸಿಗೋದಿಲ್ಲ. ಏನೋ ಇದು ಒಂದು 2-3 ದಿನ ಅಷ್ಟೇ, ಇದು ಶಾಶ್ವತ ಅಲ್ಲ. ಅಂದರೆ ಅವರು ಕೊಟ್ಟರೆ ನಾನು ಕಟ್ತೀನಿ, ಬಟ್ ಎಲ್ಲದಕ್ಕೂ ಅದೃಷ್ಟ ಅನ್ನೋದು ಬೇಕು ನೋಡಿ ಅಲ್ವಾ. ಮನೇಲಿ ಇದು ಈ ಥರ ಕೆಲಸ ಮಾಡ್ಬೋದು ಫ್ರೆಂಡ್ಸ್, ನಮ್ಮ ಮನೆ ಕೆಲಸ ಎಲ್ಲ ಮಾಡಿಕೊಂಡು. ಆದರೆ ಅದಕ್ಕೂ ನಮಗೆ ಪುಣ್ಯ ಇಲ್ಲ. ಏನೇ ಒಂದು ಕೆಲಸ ಮಾಡ್ತೀವಿ ಅಂದರೆ ಅದಕ್ಕೆ ಅದೃಷ್ಟ ಅನ್ನೋದು ಬೇಕೇ ಬೇಕು. ಬಟ್ ನನಗಂತೂ ಅದೃಷ್ಟ ಅನ್ನೋದು ಈ ಒಂದು ಜನ್ಮದಲ್ಲಿ ಇಲ್ಲ ಅನಿಸುತ್ತೆ.